ಇನ್ನು mangaluru ಇನಲ್ಲಿ ಹೊಸ ವರ್ಷವನ್ನ welcome ಮಾಡೋದಕ್ಕೆ ಅದ್ದೂರಿ ಸಿದ್ಧತೆಗಳಾಗಿದೆ. ಬೀಚ್ಗಳು ರೆಡಿಯಾಗಿದೆ. ಹೊಸ ವರ್ಷದ ಬೀಚ್ ಪಾರ್ಟಿಗಳಿಗೆ ಅನುಮತಿ ಸಿಕ್ಕಿತ್ತು. ಪಣಂಬೂರು ಬೀಚ್ನಲ್ಲಿ ಪಾರ್ಟಿಗೋಸ್ಕರ ಭರ್ಜರಿ ಸಿದ್ಧತೆ ಆಗಿದೆ. Live band, DJ, dance show, musical ಹಬ್ಬ ಬಹಳ ಜೋರಾಗಿ ನಡೆಯುತ್ತೆ. ಕುಟುಂಬ ಸಮೇತ ಪಾರ್ಟಿಯಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಕೊಡಲಾಗಿದೆ. ಹಲವು ವರ್ಷಗಳ ನಂತರ ಕಡಲ ತೀರದಲ್ಲಿ ಪಾರ್ಟಿಗೋಸ್ಕರ ಸಿಕ್ಕಿರುವಂತಹ ಅನುಮತಿ ಇದಾಗಿದ್ದು, ಈ ಬಾರಿ ಹೊಸ ವರ್ಷವನ್ನ ಭರ್ಜರಿಯಾಗಿ welcome ಮಾಡೋದಕ್ಕೆ ಬೀಚ್ ಪ್ರಿಯರು ರೆಡಿಯಾಗಿದ್ದಾರೆ.
ಹೊಸ ವರ್ಷವನ್ನ welcome ಮಾಡ್ಕೊಳ್ಳಿಕ್ಕೆ mangaluru ಎಲ್ಲ ರೀತಿಯಲ್ಲಿ ತಯಾರಾಗಿರುವಂಥದ್ದು. ಪ್ರಮುಖವಾಗಿ mangaluru ಅಂದರೆ ಬೀಚ್ಗಳ ನಗರ. ಬೀಚ್ಗಳಲ್ಲಿ ಈಗಾಗಲೇ ಪ್ರವಾಸಿಗರು ತುಂಬಿ ತುಳುಕ್ತಾ ಇದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸಬಹುದು, ಇದು mangaluru ಇನ ಪಣಂಬೂರು ಬೀಚ್. ಪಣಂಬೂರು ಬೀಚ್ಗೆ ಬೇರೆ ಬೇರೆ ಭಾಗಗಳಿಂದ, mangaluru ಇನ ಹೊರಭಾಗದಿಂದ, ಹೊರ ಜಿಲ್ಲೆಗಳಿಂದ ಆಗಿರ್ಬೋದು, ಹೊರ ರಾಜ್ಯಗಳಿಂದ ಆಗಿರ್ಬೋದು ಪ್ರವಾಸಿಗರು ಬಂದಿದ್ದಾರೆ. ಇವತ್ತು 12 ಗಂಟೆವರೆಗೂ ಕೂಡ ಎಲ್ಲ ರೀತಿಯಾದಂತಹ ಸಂಭ್ರಮಾಚರಣೆಗೆ ಅವಕಾಶಗಳನ್ನು mangaluru ಪೊಲೀಸರು ಕೂಡ ಕಲ್ಪಿಸಿಕೊಟ್ಟಿರುವಂಥದ್ದು. ಅದರ ಜೊತೆಗೆ ಬೀಚ್ನ ಆಡಳಿತ ಮಂಡಳಿ ಕೂಡ ಎಲ್ಲ ರೀತಿಯಾಗಿ ಇಲ್ಲಿ ಈ ಭಾಗದಲ್ಲಿ ತಯಾರಿಗಳನ್ನು ನಡೆಸಿರುವಂಥದ್ದು. ಇನ್ನು ಅನೇಕ ಪ್ರವಾಸಿಗರು ಬಂದಿದ್ದಾರೆ. ಅವರು ಬೇರೆ ಬೇರೆ ರೀತಿಯಾದಂಥ ಪ್ಲಾನ್ಗಳನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ನಮ್ಮ ಜೊತೆಗೆ ಕೂಡ ಒಂದಷ್ಟು ಪ್ರವಾಸಿಗರಿದ್ದಾರೆ, ಬೀಚ್ಗೆ ಬಂದಿರುವಂಥವ್ರು. ಅವ್ರ ಜೊತೆ ಮಾತಾಡ್ತೀನಿ. ಸರ್, ಈಗ ನ್ಯೂ ಇಯರ್ ಅನ್ನು ಸ್ವಾಗತಿಸೋಕೆ ಯಾವ ರೀತಿಯ welcome ಮಾಡಲಿಕ್ಕೆ ಯಾವ ರೀತಿ ಕಾರ್ಯಕ್ರಮ?
ಬೆಳಗಿನ ಟೈಮು ಬೀಚ್ ಟೈಮಲ್ಲಿ ಎಂಜಾಯ್ ಮಾಡೋಣ ಅಂತ, ರಾತ್ರಿ ಅಂತೂ ಬರೋಕ್ಕಾಗಲ್ಲ. ಸೊ ರಾತ್ರಿ ಬೇರೆ ಪಾರ್ಟಿ ಪ್ಲ್ಯಾನ್ ಮಾಡೋಣ ಅಂತ ಬೆಳಗ್ಗೆ ಬೀಚಲ್ಲಿ ಬಂದಿರೋದು. ಸೊ ಬೀಚಲ್ಲಿ ರಿಲ್ಯಾಕ್ಸ್ ಮಾಡಿ ಹೋಗಿ ಸ್ವಲ್ಪ ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಡೇ ಚೆನ್ನಾಗಿ ಸ್ಟಾರ್ಟ್ ಆಗಿದೆ. ಸಂಜೆ ಟೈಮಿಂದು ಪ್ಲ್ಯಾನ್ಸ್ ಅದೇ ಥರ ಪ್ಲ್ಯಾನ್ ಮಾಡೋಣ ಅಂತ.
ನಾವೊಂದು 3 ಬೀಚ್ ಪಾರ್ಟೀಸ್ ಅರೇಂಜ್ ಮಾಡಿದ್ದಾರೆ mangaluru ಲ್ಲಿ. ಸೊ ಅದನ್ನು ಚೆಕ್ಔಟ್ ಮಾಡ್ತಾ ಇದ್ದೀವಿ. ಸೊ ಒಂದು ಪಾರ್ಟಿ ಅಟೆಂಡ್ ಆಗಬೇಕು ಅಂತ. ಬೀಚ್ ಸೈಡ್ ಪಾರ್ಟಿ ನಾವು ಮುಂಚೆ ಅಟೆಂಡ್ ಆಗಿಲ್ಲ. ಲಾಸ್ಟ್ ಅಟೆಂಡ್ ಆಗಿದ್ದಂದರೆ ಗೋವಾದಲ್ಲಿ. ಸೊ ಅಲ್ಲಿ ತುಂಬ ರಶ್ ಇರುತ್ತೆ, ಇಲ್ಲಿ ಈ ಥರ ಪೀಸ್ಫುಲ್ ಅಟ್ಮಾಸ್ಫಿಯರ್ ಇದೆ, ಒಂದು ಪಾರ್ಟಿ ವೈಬು ಇದೆ. ಸೊ ಅಟೆಂಡ್ ಆಗಬೇಕಂತ ಇದ್ದೀವಿ ಇವತ್ತು ರಾತ್ರಿ. ಇಲ್ಲೊಂದು mangaluru ದು ಇನ್ನೊಂದೇನು ಇಷ್ಟ ಆಯಿತು ಅಂತಂದರೆ, ಕಂಪ್ಲೀಟಾಗಿ ಟ್ರೆಡಿಷ್ನಲ್ ಸೆಟಪ್ ಥರ ಇರೋ ಒಂದು ಬಂಗ್ಲೋ Airbnbಯಲ್ಲಿ ನಮಗೆ ರೆಂಟಿಗೆ ಸಿಕ್ತು. ಅಲ್ಲೆಲ್ಲ ಫ್ರೆಂಡ್ಸು ಒಟ್ಟಿಗೆ 7-8 ಜನ ಒಂದೇ ಮನೆಯಲ್ಲಿದ್ದೀವಿ. ಸೊ ಲಾಜಲ್ಲಿರೋಕ್ಕಿಂತನೂ ಅಂಥದ್ದು ಒಂದು ಬಂಗ್ಲೋ ಅಲ್ಲಿ ಇದ್ದದ್ದು ಎಕ್ಸ್ಪೀರಿಯನ್ಸ್ ನಮಗೆ ತುಂಬ ಚೆನ್ನಾಗಿ ಲೈಕ್ ಆಯಿತು.
ಸರ್, ಈಗ ಫಸ್ಟ್ ಟೈಮ್ ಬಂದಿದ್ದೀರಾ ನ್ಯೂ ಇಯರ್ಗೆ ಈ ರೀತಿಯಾಗಿ mangaluru ಸೆಲೆಬ್ರೇಟ್ ಮಾಡೋದಕ್ಕೆ ಏನು ಅನ್ನಿಸ್ತಾ ಇದೆ?
ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಬೇಸಿಕಲಿ ತುಂಬ ಸ್ಪೆಷಲ್ ನ್ಯೂ ಇಯರ್ ನಮಗೆ. ನಮ್ಮ ಮಗಳದು ಫಸ್ಟ್ ನ್ಯೂ ಇಯರ್ ಇಲ್ಲಿ. ಆಮೇಲೆ mangaluru ಲ್ಲಿ ಇದ್ವಿ, ನಾನಿದ್ದೆ. ಸೊ ಬೇಸಿಕಲಿ ಫ್ಯಾಮಿಲಿ ಜೊತೆ ಫಸ್ಟ್ ಟೈಮ್ ಇದು ಬರ್ತಾ ಇದ್ದು mangaluru ಇಗೆ. ಇಲ್ಲಿ ವೈಬ್ ಇಷ್ಟ ಆಗುತ್ತೆ, ಪೀಸ್ಫುಲ್, ತುಂಬ ನೀಟಾಗಿದೆ, ಕ್ಲೀನಾಗಿದೆ, ಕ್ರೌಡೆಡ್ ಇಲ್ಲ ಬೇರೆ ಪ್ಲೇಸಸ್ ಥರ. ಸೊ ಅದಕ್ಕೆ ಇದನ್ನ ಎಂಜಾಯ್ ಮಾಡೋಕೆ ಬಂದಿದ್ದೀವಿ ಇಲ್ಲಿ ಫ್ಯಾಮಿಲಿ ಜೊತೆ.
ಮೇಡಮ್, ಏನು ಹೇಳ್ತೀರಾ, ಹೇಗೆ ಅನ್ನಿಸ್ತಾ ಇದೆ?
ಅದೇ ಮಗಳದ್ದು ಫಸ್ಟ್ ನ್ಯೂ ಇಯರ್ ಇದೆ, ಫಸ್ಟ್ ಬೀಚ್ ಎಕ್ಸ್ಪೀರಿಯನ್ಸು ಇದೆ. mangaluru ಇಗೆ ಬಂದರೆ ತುಂಬ ಖುಷಿ ಇದೆ.
ಓಕೆ, ನೀರಲ್ಲಿ ಇಲ್ಲದ ಇಳಿದು ಆಟ ಆಡಿದ್ದೀರಾ ಹೇಗೆ?
ಹಾಂ, ಆಟ ಆಡಿದ್ವಿ. ಅಂದರೆ mangaluru ಲ್ಲಿ ಫಸ್ಟ್ ಟೈಮ್ ಮಗಳನ್ನ ಕರ್ಕೊಂಬರ್ತಿದ್ವಿ. ಅವಳ ಬೀಚ್ ಎಕ್ಸ್ಪೀರಿಯನ್ಸೇ ಮಾಡಿರಲಿಲ್ಲ, ಇಲ್ಲೇ ಫಸ್ಟ್ ಮಾಡ್ತಿದ್ದಾಳೆ. ಖುಷಿ ಇದೆ mangaluru ಇಗೆ ಕರ್ಕೊಂಬಂದು.
ಫಸ್ಟ್ ಟೈಮ್ mangaluru ಬರೋದು. ಯೂಶ್ವಲಿ ಬೆಂಗಳೂರಿನಾಗ ನೀವು ಹೋದ್ರೆ ಸಿಕ್ಕಾಪಟ್ಟಿ ಕ್ರೌಡ್, ಸಿಕ್ಕಾಪಟ್ಟಿ ಟ್ರಾಫಿಕ್ ಎಲ್ಲ ಇರ್ತದಲ್ಲ, ಇಲ್ಲಿ ಆ್ಯಕ್ಚುಲಿ ಹಾಗಿಲ್ಲ. ಸೊ ಅದಕ್ಕೆ ಭಾಳ ಸಮಾಧಾನ, ಭಾಳ ಪೀಸ್ಫುಲ್ ಅನ್ಸ್ಲಿಕತ್ತದಿಲ್ಲ. So looking forward to it.
First time ಬಂದಿದ್ದೀರಾ ಬೀಚೆಲ್ಲ? ಈ ಮೊದಲೇ ಸತಿ.
ಹಾಂ, ಮೊದಲನೇ ಸತಿ ಬರೋದ್ರಿ ಇಲ್ಲಿ. ಹಾಂ, S.
Thank you. Camera person Ashok ಜೊತೆ ಭರತ್ರಾಜ್, Asianet Suvarna News, Mangaluru.
ಹೊಸ ವರ್ಷಕ್ಕೆ ಸಿಲಿಕಾನ್ ಸಿಟಿ ಬೆಂಗಳೂರು ಮಾತ್ರ ಜಗಮಗಿಸ್ತಾ ಇರೋದಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಈ ಹೊಸ ವರ್ಷವನ್ನ ಸಂಭ್ರಮದಿಂದ welcome ಮಾಡ್ಕೊಳ್ಳೋದಕ್ಕೆ ಬಹಳ ಭರ್ಜರಿಯಾದಂತಹ ತಯಾರಿ ನಡೆದಿದೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೇಗಿದೆ ತಯಾರಿ ನೋಡಿದ್ವಿ, ಬೆಳಗಾವಿಯಲ್ಲಿ ಹೇಗಿದೆ, ಅದ್ರ ಜೊತೆಗೆ ಮೈಸೂರಿನಲ್ಲಿ ಯಾವ ತರ ತಯಾರಿ ಇದೆ ಅಂತ. ಈಗ ನೇರವಾಗಿ ಹುಬ್ಬಳ್ಳಿಗೆ ಹೋಗೋದಾದ್ರೆ ಹುಬ್ಬಳ್ಳಿಯಲ್ಲಿ ಹೊಸ ವರ್ಷ welcome ಮಾಡೋದಕ್ಕೆ ಅಲ್ಲಿ ಯಾವ ರೀತಿ ಹುಬ್ಬಳ್ಳಿ ತಯಾರಾಗಿದೆ, ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮಗೆ ಗುರುರಾಜ್ ಹೂಗಾರಿದ್ದಾರೆ ನೇರ ಸಂಪರ್ಕದಲ್ಲಿ. ಗುರುರಾಜ್, ಹುಬ್ಬಳ್ಳಿಯಲ್ಲಿ 2025 ಅನ್ನ welcome ಮಾಡ್ಕೊಳ್ಳೋದಕ್ಕೆ ನಡೆದಿರುವಂತಹ ತಯಾರಿ ಏನೇನು?
ಶ್ವೇತಾ, ವಾಣಿಜ್ಯ ನಗರ ಹುಬ್ಬಳ್ಳಿಯಲ್ಲಿ 2025 ಹೊಸ ವರ್ಷವನ್ನ ಬರಮಾಡಿಕೊಳ್ಳಕ್ಕೆ ಬಹುತೇಕ ಹೋಟೆಲ್ಗಳು, ಲಾನ್ಗಳು, ಇವೆಂಟ್ ಆರ್ಗನೈಸರ್ಸ್ ಸಾಕಷ್ಟು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಒಂದ್ ಕಡೆ ಡಿಜೆ ಇದೆ, ಸಾಕಷ್ಟು ಸಂಗೀತಗಾರರು ಬರ್ತಾ ಇದ್ದಾರೆ, ಮ್ಯೂಸಿಷಿಯನ್ಸ್, ಡಿಜೆ ಹಾಡುಗಳಿಗೆ ಸಂಜೆ ಅತ್ಯಂತ ಕಲರ್ಫುಲ್ ಆದಂತಹ ನೈಟ್ ಲೈಫ್ ಅನ್ನ ಇವತ್ತು ಹುಬ್ಬಳ್ಳಿ ಜನ ನೋಡೋರಿದ್ದಾರೆ. ನಾನಿದೀಗ ಹುಬ್ಬಳ್ಳಿಯ ಕ್ಯೂಬಿಕ್ಸ್ ಹೋಟೆಲ್ ನಲ್ಲಿದ್ದೇನೆ. ಕ್ಯೂಬಿಕ್ಸ್ ಹೋಟೆಲ್ ಆಗಿರ್ಬೋದು, ರಾಯಲ್ ರಿಡ್ಜ್ ಆಗಿರ್ಬೋದು, ನವೀನ್ ಆಗಿರ್ಬೋದು, ಬಹುತೇಕ ಎಲ್ಲ ಸ್ಟಾರ್ ಹೋಟೆಲ್ಗಳು ಎಲ್ಲ ಅಂದ್ರೆ ಕಾರ್ಯಕ್ರಮಗಳನ್ನ ಸಂಜೆ ಆಯೋಜನೆ ಮಾಡಿದ್ದಾರೆ. ಕಪಲ್ಸ್ಗಾಗಿ ಬೇರೆ, ಸ್ಟ್ಯಾಗ್ ಅಂದ್ರೆ ಸಿಂಗಲ್ ಬರುವಂತವ್ರಿಗೆ ಪ್ರತ್ಯೇಕ, ಅದರಲ್ಲಿ ಗಾಲಾ ಡಿನ್ನರ್ ಆಗಿರ್ಬೋದು, ಕಾಕ್ಟೇಲ್ ಪಾರ್ಟೀಸ್ ಆಗಿರ್ಬೋದು, ಈ ತರದ ಮ್ಯೂಸಿಕ್ ಕಾರ್ಯಕ್ರಮಗಳನ್ನ ರಾತ್ರಿ ಆಯೋಜನೆ ಮಾಡಿದ್ದಾರೆ. ಒಂದ್ ಕಡೆ ಪೊಲೀಸ್ ಇಲಾಖೆ ಕೂಡ ಸಾಕಷ್ಟು ಕಟ್ಟುನಿಟ್ಟಿನ ಸೂಚನೆಗಳನ್ನ ಕೊಟ್ಟಿದೆ. ಡಿಜೆ ಸೌಂಡ್ 12 ಗಂಟೆ ನಂತರ ಹಚ್ಚುವಂಗಿಲ್ಲ ಅನ್ನುವಂತ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಯಾರು ಕೂಡ ಕುಡದಂತ ಸಂದರ್ಭದಲ್ಲಿ ನಶೆಯಲ್ಲಿ ವೀಲಿಂಗ್ ಮಾಡುವಂಥದ್ದು, ಬೈಕ್ಗಳನ್ನ ಓಡಿಸುವಾಗ ಬೇರೆಯವರಿಗೆ ತೊಂದರೆ ಮಾಡುವಂಥದ್ದು, ಚುಡಾಯಿಸುವಂಥದ್ದು ಕೆಲಸ ಕೈ ಹಾಕಿದ್ರೆ ಅಂತ ಪುಂಡರಿಗೆ ಖಾಕಿ ಒಂದು ಖಡಕ್ಕಾದಂತ ಸೂಚನೆಯನ್ನು ಕೊಟ್ಟಿದೆ. ಅಷ್ಟೇ ಅಲ್ಲ, ಈಗಾಗಲೇ ಪೊಲೀಸ್ ಕಮಿಷನರ್ ಕೆಲವು ಈ ತರದ ಪುಡಾರಿಗಳು ಯಾರ್ಯಾರಿದ್ರು ಅಂತವ್ರನ್ನ ಗುರುತಿಸಿ ಅವರಿಗೆ ಮುಚ್ಚಳಿಕೆಯನ್ನು ಬರೆಸಿಕೊಂಡು ಕಠಿಣ ಸೂಚನೆಯನ್ನು ಕೊಟ್ಟು ಕಳಿಸಲಾಗಿದೆ. ನಾವಿದೀಗ ಹುಬ್ಬಳ್ಳಿಯ ಕ್ಯೂಬಿಕ್ಸ್ ಹೋಟೆಲ್ನಲ್ಲಿ ಇದೆ ನೋಡಬಹುದು. ಇಲ್ಲಿ ಸಂಜೆ ಇಲ್ಲಿ ಸರಿಸುಮಾರು ಒಂದು 2000 ಜನರಿಗೆ ಈ ಹೋಟೆಲ್ನಲ್ಲಿ ಈ ತರದ ಗಾಲಾ ಡಿನ್ನರ್ ಮತ್ತು ಮ್ಯೂಸಿಕ್ ಕಾರ್ಯಕ್ರಮಕ್ಕಾಗಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹೋಟೆಲ್ನ 3 ಫ್ಲೋರ್ ಅಲ್ಲಿ ಈ ತರದ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಇಲ್ಲಿ ಟೇಬಲ್ಗಳ ಆಯೋಜನೆ ಆಗಿದೆ. ಒಂದ್ ಕಡೆ ಮ್ಯೂಸಿಕ್ ಸಿಸ್ಟಮ್ ಇರುತ್ತೆ, ಒಂದ್ ಕಡೆ ಕಾಕ್ಟೇಲ್ ಪಾರ್ಟಿ ಇರುತ್ತೆ, ಅದಕ್ಕೆ ಕೌಂಟರ್ಗಳು ಸಿದ್ಧಪಡಿಸಲಾಗ್ತಾ ಇದೆ. ಮತ್ತೊಂದು ಕಡೆ ಏನಂತ ಹೇಳಿದ್ರೆ ಬಂದಂತ ಏನು ಫ್ಯಾಮಿಲಿ ಕ್ರೌಡ್ ಇರುತ್ತೆ, ಅವ್ರಿಗಾಗಿ ಕೂಡ ಪ್ರತ್ಯೇಕವಾದಂತಹ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಯುವಕರು ಸಂಜೆ ಏನು ಹಾಡಿಗೆ ಹುಚ್ಚೆದ್ದು ಕುಣಿತಾರೆ, ಡ್ಯಾನ್ಸ್ ಕಾರ್ಯಕ್ರಮಗಳಿರುತ್ತೆ. ಅಷ್ಟೇ ಅಲ್ಲ, ಕೆಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಕೆಲ ಹೋಟೆಲ್ನಲ್ಲಿ ಆಯೋಜನೆ ಮಾಡಲಾಗಿದೆ. ಹಾಗಾಗಿ ಹುಬ್ಬಳ್ಳಿಯಲ್ಲಿ ಈ ಬಾರಿ 2025ರ ಬರಮಾಡಿಕೊಳ್ಳಿಕ್ಕೆ ಅತ್ಯಂತ ಉತ್ಸುಕರಾಗಿ ಜನ ಕೂಡ ತಯಾರಾಗಿದ್ದಾರೆ. ಈಗಾಗಲೇ ಆರ್ಗನೈಸರ್ಸ್ ಏನು ಟಿಕೆಟ್ಗಳನ್ನ ಬುಕ್ ಮಾಡ್ಕೊಂಡಿದ್ರು, ಪ್ರತಿಯೊಂದು ಕಪ್ಪಲ್ಗೆ 5,000, 6,000, 10,000 ಈ ತರ ಟಿಕೆಟ್ಗಳನ್ನು ನಿಗದಿ ಮಾಡಿದ್ದಾರೆ. ಅದೆಲ್ಲವೂ ಕೂಡ ಬಹುತೇಕ ಹೋಟೆಲ್ಗಳಲ್ಲಿ ಸೋಲ್ಡ್ ಔಟ್ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. ಅಷ್ಟೇ ಅಲ್ಲ, ಸಂಜೆಯ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಕಾತರರಾಗಿದ್ದಾರೆ. ಅವರೆಲ್ಲರೂ ಕೂಡ ಇವೆಂಟ್ ನಲ್ಲಿ ಭಾಗವಹಿಸಿ ಹೊಸ ವರ್ಷ 2025 ಬರಮಾಡಿಕೊಳ್ಳುವಂತಹ ಒಂದು ಕುತೂಹಲ ಕಾತುರದಲ್ಲಿ ಹುಬ್ಬಳ್ಳಿ ಜನ ಇದ್ದಾರೆ ಅಂತ ಹೇಳ್ಬೋದು. ಶ್ವೇತಾ.
ಎಸ್, thank you Gururaj ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇನ್ನು ಸಿಲಿಕಾನ್ ಸಿಟಿ ಬೆಂಗಳೂರನ್ನ ಹೊರತುಪಡಿಸಿ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಹೊಸ ವರ್ಷಾಚರಣೆಗೆ ಸಿದ್ಧತೆಗಳಾಗಿದೆ. ಅದರಲ್ಲಿ ಚಿಕ್ಕಮಗಳೂರಿನಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ತಯಾರಿಗಳು ನಡೆದಿದೆ. ಮುಳ್ಳಯ್ಯನಗಿರಿ ಪ್ರವಾಸಿ ತಾಣಕ್ಕೆ ಜನರು ಲಗ್ಗೆ ಇಡ್ತಾ ಇದ್ದಾರೆ. ಹೊಸ ವರ್ಷ ಆಚರಣೆಗೋಸ್ಕರ ಪ್ರವಾಸಿ ತಾಣಗಳಿಗೆ ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇದೆ. ಪ್ರಕೃತಿ ಮಡಿಲಲ್ಲಿ ಹೊಸ ವರ್ಷವನ್ನ ಸ್ವಾಗತಿಸಬೇಕು ಅಂತ ಜನ ಕೂಡ ಸಿದ್ಧರಾಗಿದ್ದಾರೆ. ತಿಂಗಳ ಮುಂಚೆ ರೆಸಾರ್ಟ್, ಹೋಮ್ ಸ್ಟೇಗಳು ಭರ್ತಿಯಾಗಿವೆ. ಪ್ರಕೃತಿ ಮಡಿಲಲ್ಲಿ ಕಾಲ ಕಳೆಯೋದಿಕ್ಕೆ ಪ್ರವಾಸಿಗರು ಬರ್ತಾ ಇದ್ದಾರೆ.
2024ಕ್ಕೆ ಗುಡ್ ಬೈ ಹೇಳಿ 2025ನ್ನು welcome ಮಾಡಲಿಕ್ಕೆ ಈಗಾಗಲೇ ಜನರು ಕಾತರದಿಂದ ಕಾಯ್ತಾ ಇರುವಂಥದ್ದು. ಇನ್ನೇನು ಕೆಲ ಗಂಟೆಗಳಲ್ಲೇ ಹೊಸ ವರ್ಷವನ್ನು ಬರಮಾಡಿಕೊಳ್ಳಕ್ಕೆ ಜನರು ಕೂಡ ಕಾತರದಿಂದ ಕಾಯ್ತಾ ಇರುವಂಥದ್ದು. ಅದರಲ್ಲೂ ಕೂಡ ರಾಜ್ಯದಲ್ಲೇ ಅತ್ಯಂತ ಎತ್ತರ ಪ್ರದೇಶವಾದಂಥ ಮುಳ್ಳಯ್ಯನಗಿರಿ ಪ್ರದೇಶಕ್ಕೆ ಪ್ರವಾಸಿಗರು ಲಗ್ಗೆಯನ್ನು ಕೂಡ ಹಾಕಿರುವಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಬೆಳಗಿನಿಂದಲೂ ಕೂಡ ಪ್ರವಾಸಿಗರು ಬಂದಿರುವಂಥದ್ದು. ಈಗ ನನ್ನ ಜೊತೆಗೆ ಬೆಂಗಳೂರಿನಿಂದ ಬಂದಿರುವಂಥ ಪ್ರವಾಸಿಗರು ನಮ್ಮ ಜೊತೆಗಿದ್ದಾರೆ, ಅವ್ರು ಮಾತಾಡ್ಸೋಣ. ಮೇಡಮ್, ಹೇಗೆ ಅನಿಸ್ತಾ ಇದೆ ಈ ಗ್ರೀನರಿ ಎಲ್ಲ ನೋಡಿ, ಹೇಗೆ ಅನಿಸ್ತಾ ಇದೆ ಮೇಡಮ್?
ತುಂಬ ಖುಷಿ ಆಗ್ತಿದೆ. ಯಾಕಂದರೆ ನಮ್ಮ ಬೆಂಗಳೂರಲ್ಲಿ ಈ ಥರ ಗ್ರೀನ್ ಇದೆಲ್ಲ ಸಿಟಿ ಇಲ್ಲವೇ ಇಲ್ಲ. ಸೊ ಮಕ್ಕಳನ್ನ ಈ ಕಡೆ ಕರ್ಕೊಂಬಂದರೆ ಅವ್ರು ತುಂಬ ಖುಷಿ ಪಡ್ತಾರೆ. ಯಾಕಂದರೆ ಅವ್ರಿಗೂ ನೇಚರ್ ಬಗ್ಗೆ ಗೊತ್ತಾಗುತ್ತೆ. ಆ ಬೆಂಗಳೂರಲ್ಲೇ ಹೊಗೆ ಇರ್ಬೋದು, ಏನೋ ಒಂದು ಪೊಲ್ಯೂಷನ್ಸ್, ತುಂಬ ಪೊಲ್ಯೂಷನ್ಸ್ ಆಗುತ್ತೆ. ಬಟ್ ಈ ಥರ ನೇಚರ್ ಒಳಗಡೆ ಕರ್ಕೊಂಬಂದರೆ ಅವ್ರಿಗೂ ಇದ್ರ ಬಗ್ಗೆ ಗೊತ್ತಾಗುತ್ತೆ. ನಾವು ಪೊಲ್ಯೂಷನ್ಸ್ ಜಾಸ್ತಿ ಮಾಡಿಲ್ಲ ಅಂದರೆ ಯಾವ ಥರ ನಮ್ಮ ನೇಚರು ಇಂಪ್ರೂವ್ ಆಗ್ಬೋದು ಅನ್ನೋದೆಲ್ಲ ಗೊತ್ತಾಗುತ್ತೆ. ಸೊ ಇದು ಚೆನ್ನಾಗಿದೆ. ಎಲ್ಲರೂ ಕೇಳಿದ್ದೀವಿ, ಎಷ್ಟೊಂದು ಜನ ಹೇಳಿದ್ದಾರೆ ತುಂಬ ಚೆನ್ನಾಗಿದೆ ಇದು. ಇನ್ನೇನು ಬೆಳಗಿನ ಜಾವ ಬಂದರೆ ಕ್ಲೌಡ್ಸು ಎಲ್ಲ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾರೆ.
ಅಂದರೆ ಇನ್ನೇನು ಹೊಸ ವರ್ಷಕ್ಕೆ ಕೆಲ ಗಂಟೆಗಳಷ್ಟೇ ಬಾಕಿ ಉಳಿದಿದೆ, ಹೇಗೆ ಅನಿಸುತ್ತೆ ಮೇಡಮ್? ಅಂದರೆ ಅದರ ನಡುವೆ ಹೊಸ ವರ್ಷಕ್ಕೆ ಇನ್ನೇನು ಕೆಲ ಗಂಟೆ ಬಾಕಿ ಇದೆ, ಅದನ್ನು ಏನಾದ್ರು ಪ್ಲ್ಯಾನ್ ಹಾಕ್ಕೊಂಡಿದ್ರಾ ಇಲ್ಲೇ ಆಚರಣೆ ಮಾಡಬೇಕು ಆ ಥರದ್ದೇನು?
ಆ ಥರ ಏನೂ ಇಲ್ಲ. ಸುಮ್ಮನೆ ಅದೇ ಮಕ್ಳಿಗೆ ತೋರಿಸೋಣ ಅಂತ ಕರ್ಕೊಂಬಂದಿದ್ದೀವಿ. ಸೊ ಹೊಸ ವರ್ಷ ಅಂತೂ ಎಲ್ಲರಿಗೂ ಖುಷಿ ಇದ್ದೇ ಇರುತ್ತೆ ಅಲ್ವಾ.
ಇದಿಷ್ಟು ಪ್ರವಾಸಿಗರ ಮಾತಾಗಿರುವಂಥದ್ದು. ಚಿಕ್ಕಮಗಳೂರಿನ ಕ್ಯಾಮ್ರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.